MM Equity ಹಾಗೂ Master Money ಎಂಬ ಆ್ಯಪ್ಗಳಿಂದ ಸಾರ್ವಜನಿಕರು ಮೋಸ ಹೋಗುತ್ತಿದ್ದು, ಯಾರೂ ಸಹ ಈ ಆ್ಯಪ್ಗಳನ್ನು ತಮ್ಮ ಮೊಬೈಲ್ಗಳಲ್ಲಿ ಡೌನ್ಲೋಡ್ ಮಾಡಿಕೊಳ್ಳದಂತೆ ದಾಂಡೇಲಿ ಪೊಲೀಸರು ಎಚ್ಚರಿಕೆ ನೀಡಿದ್ದಾರೆ.
ಈ ಬಗ್ಗೆ ಪ್ರಕಟಣೆ ನೀಡಿರುವ ದಾಂಡೇಲಿ ನಗರ ಠಾಣೆಯ ಪಿಎಸ್ಐ ಅಮೀನ್ ಅತ್ತಾರ್, ಅಪರಾಧ ವಿಭಾಗದ ಪಿಎಸ್ಐ ಕಿರಣ್ ಪಾಟೀಲ್ ಅವರು MM Equity ಹಾಗೂ Master Money ಹೆಸರಿನ ಮೊಬೈಲ್ ಆಪ್ ಅನ್ನು ಗೂಗಲ್ ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ಹಣ ಹೂಡಿಕೆ ಮಾಡುತ್ತಿರುವ ಬಗ್ಗೆ ಮಾಹಿತಿ ಬಂದಿದೆ. ಈ ಆಪ್ಗೆ ಸಂಬಂಧಿಸಿದಂತೆ ಪ್ರತ್ಯೇಕ ವಾಟ್ಸ್ಆಪ್ ಗ್ರೂಪ್ ಮಾಡಿ ಇದು ಕ್ರಿಪ್ಟೋ ಕರೆನ್ಸಿ ಮತ್ತು ಕ್ರೂಡ್ ಆಯಿಲ್ ಇನ್ನಿತರೆ ಕಡೆ ಹೂಡಿಕೆ ಮಾಡಿ ಹೆಚ್ಚಿನ ಲಾಭ ಕೊಡಲಾಗುತ್ತದೆ ಎಂದು ಜನರನ್ನ ನಂಬಿಸಿ ಮೋಸಗೊಳಿಸಲಾಗುತ್ತಿದೆ. ಈ ಆಪ್ನಲ್ಲಿ ಹಣ ಹೂಡಿಕೆ ಮಾಡಿದರೆ ಐದು ಪಟ್ಟು ಅಥವಾ ಹತ್ತು ಪಟ್ಟು ಲಾಭ ನೀಡಲಾಗುವುದು ಎಂದು ಹೇಳಿ ಪ್ರಾರಂಭದಲ್ಲಿ ಸ್ವಲ್ಪ ಲಾಭ ತೋರಿಸಿ ನಂತರ ಹೆಚ್ಚಿನ ಮೊತ್ತವನ್ನು ಹೂಡಿಕೆ ಮಾಡಲು ಜನರನ್ನ ಪ್ರೇರೇಪಿಸಲಾಗುತ್ತದೆ. ಆದರೆ ಈ ಆಪ್ ಪರಿಶೀಲಿಸಿದಾಗ ಇದು ಅಕ್ರಮ ಎಂಬುದು ತಿಳಿದಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಈ ಆಪ್ ಸೆಬಿ ಅಥವಾ ಆರ್ಬಿಐನಲ್ಲಿ ನೋಂದಾಯಿತವಾಗಿಲ್ಲ. ಇದರಲ್ಲಿ ಇನ್ವೆಸ್ಟ್ ಎಂಬ ಪದ ಬದಲಿಗೆ ರೀಚಾರ್ಜ್ ಎಂಬ ಪದ ಬಳಕೆ ಮಾಡಲಾಗಿದೆ. ಇದು ಜನರನ್ನು ಭ್ರಷ್ಟ ಮಾರ್ಗದಲ್ಲಿ ಹೂಡಿಕೆ ಮಾಡಲು ದಾರಿ ತೋರಿಸುತ್ತದೆ ಹಾಗೂ ಜನರನ್ನೇ ಮೋಸಗೊಳಿಸುವ ತಂತ್ರವಾಗಿದೆ. ಬಿಎಸ್ಇ, ಎನ್ಎಸ್ಇನಲ್ಲಿ ಲಿಸ್ಟ್ ಆಗಿರುವ ಸ್ಟಾಕ್ ಅಥವಾ ಮ್ಯೂಚುವಲ್ ಫಂಡ್ಗಳ ಹೆಸರುಗಳ ಬದಲು ಇನ್ಯಾವುದೋ ಪ್ರಾಡಕ್ಟ್ ಎಂಬ ಹೆಸರಿನ ಪಟ್ಟಿಯನ್ನು ತೋರಿಸಲಾಗುತ್ತಿದೆ. ಗ್ರಾಹಕರು ಹೂಡಿಕೆ ಮಾಡುವ ಮೊದಲು ಡಿಮ್ಯಾಟ್ ಈ ಖಾತೆಯಲ್ಲಿ ಹೂಡಿಕೆ ಮಾಡಬೇಕು. ಆದರೆ ಈ ಆಪ್ನಲ್ಲಿ ಯುಪಿಐ ಐಡಿ ಮೂಲಕ ನೇರವಾಗಿ ವ್ಯಕ್ತಿಗಳ ಖಾತೆಗೆ ವರ್ಗಾಯಿಸಲಾಗುತ್ತಿದೆ. ಇದು ಸಂಪೂರ್ಣವಾಗಿ ನಿಯಮ ಬಾಹಿರವಾಗಿದೆ. ಭಾರತೀಯ ಷೇರು ಮಾರುಕಟ್ಟೆ ಸೋಮವಾರದಿಂದ ಶುಕ್ರವಾರದವರೆಗೆ ಮಾತ್ರ ತೆರೆದಿರುತ್ತದೆ. ಆದರೆ ಈ ಆಪ್ನಲ್ಲಿ ಶನಿವಾರ, ಭಾನುವಾರವೂ ಆಕ್ಟಿವಿಟಿ ತೋರಿಸುತ್ತದೆ. ಮೊದಲಿಗೆ ಲಾಭ ತೋರಿಸಿ ವಿಶ್ವಾಸ ಗಳಿಸಿ ನಂತರ ಹೆಚ್ಚು ಹೂಡಿಕೆ ಮಾಡಲು ಮತ್ತು ಇತರರನ್ನು ಈ ಆಪ್ನಲ್ಲಿ ಹೂಡಿಕೆ ಮಾಡಲು ಹೇಳಿ ಮೋಸ ಮಾಡುವ ಉದ್ದೇಶ ಇಲ್ಲಿ ಕಂಡುಬರುತ್ತದೆ. ಈ ಆಪ್ ಮೊಬೈಲ್ನ ವೈಯಕ್ತಿಕ ಭವಿಷ್ಯದಲ್ಲಿ ಸೈಬರ್ ಕ್ರೈಮ್ಗೆ ಕಾರಣವಾಗಬಹುದು. ಇದು ಡೇಟಾ, ಸಂಪರ್ಕಗಳು ಮತ್ತು ಫೈಲುಗಳಿಗೆ ಪ್ರವೇಶ ಪಡೆಯುತ್ತದೆ ಎಂದು ತಿಳಿಸಿದ್ದಾರೆ. ಈ ಆಪ್ ಅನ್ನು ಡೌನ್ಲೋಡ್ ಮಾಡಿಕೊಳ್ಳದಂತೆ ಅಥವಾ ಬಳಸದಂತೆ, ಯಾವುದೇ ಹಣವನ್ನು ಹೂಡಿಕೆ ಮಾಡದಂತೆ, ಮೊಬೈಲ್ ಡಾಟಾ ಅಥವಾ ವೈಯಕ್ತಿಕ ಮಾಹಿತಿ ನೀಡದಂತೆ ದಾಂಡೇಲಿ ನಗರ ಪೊಲೀಸರು ಮನವಿ ಮಾಡಿದ್ದಾರೆ. Canara plus news, Dandeli.